Hello, welcome back to Shreeja Creations. ನಾನು ಇವತ್ತು ಮನೆಯಲ್ಲಿ ಗೋಬಿ ಪರೋಟ ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಗೋಬಿ ಫ್ಲವರ್ಸ್ನ ಬಿಡಿಸಿರೋದನ್ನು ತೊಳ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡ್ಮೇಲೆ ಒಂದು ಪಾತ್ರೆಗೆ ನೀರು ಮತ್ತು ಗೋಬಿ ಹಾಕಿ ಅದಕ್ಕೆ ಒಂದು ಚಮಚದಷ್ಟು ಉಪ್ಪು ಮತ್ತು ಒಂದು ಕಾಲು ಚಮಚ ಅರಿಶಿಣ ಹಾಕಿ ಕುದಿಸ್ಕೊಳ್ಬೇಕು. ಅದು 2ರಿಂದ 3 ನಿಮಿಷದವರೆಗೂ ಕುದಿಸ್ಕೊಳ್ಬೇಕು, ಸಾಕು. ಜಾಸ್ತಿ ಏನು ಕುದಿಸ್ಕೊಳ್ಳೋದು ಬೇಕಾಗಲ್ಲ, ಜಸ್ಟ್ ಒಂದು 2ರಿಂದ 3 ನಿಮಿಷ. ಯಾಕಂದರೆ ಅದರಲ್ಲಿರುವಂಥ ಏನಾದರೂ ಬ್ಯಾಕ್ಟೀರಿಯಾ ಮತ್ತು ಚಿಕ್ಕ ಪುಟ್ಟ ಹುಳಗಳಿರುತ್ತಲ್ಲ, ಬಾಲ್ದುಳ ಈ ಥರದ್ದಿದ್ರೆ ಹೋಗಲಿ ಅನ್ನೋದಕ್ಕೋಸ್ಕರ ಒಂದು 2ರಿಂದ 3 ನಿಮಿಷ ಅಷ್ಟೇ, ಜಸ್ಟ್ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಬೇಕು. ಈಗ ಇದನ್ನು ಒಂದು ಜಾಲಿ ಪುಟ್ಟಿಗೆ ಹಾಕಿ ನೀರನ್ನು ಬಸ್ಕೊಳ್ಬೇಕು. ನೋಡ್ತಾ ಇದ್ದೀರಾ ಅದು ಯಾವ ರೀತಿ ಕುದೀತಾ ಇದೆ ಅಂತ. ಸಾಕು. ಈಗ ಮತ್ತೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಈ ಎಣ್ಣೆ ಕಾದ್ಮೇಲೆ ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸಹ ಚೆನ್ನಾಗಿ ಚಟ್ಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಒಂದು ಚಿಕ್ಕ ಈರುಳ್ಳಿ, ಚಿಕ್ಕದಾಗಿ ಅಂದರೆ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ. ಇದು ಹಾಕಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೆ ಅಷ್ಟೇ ಸರಿಯಾಗಿ ಜಜ್ಜಿ ಹಾಕಿರುವಂತಹ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಇದನ್ನು ಸಹ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಬಹಳ ಹೊತ್ತು ಫ್ರೈ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ. ನೋಡ್ತಾ ಇದ್ದೀರಾ, ತುಂಬ ಈಸಿಯಾಗಿ ಮತ್ತು ಬೇಗ ಆಗುವಂತಹ ಒಂದು ರೆಸಿಪಿ ಇದು. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು 3 ನಿಮಿಷ ಬೆಚ್ಚಗೆ ಮಾಡ್ಕೊಳ್ಬೇಕು. ಯಾಕಂದರೆ ಹಸಿಮೆಣ್ಸಿನ್ಕಾಯಿಯಲ್ಲಿ ಸ್ವಲ್ಪ ಅದು ಘಾಟ್ ಅನ್ನೋ ಥರ ಇರುತ್ತಲ್ವ, ಹಾಗಾಗಿ ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಅದ್ರ ಟೇಸ್ಟೇ ಒಂಥರ ಬೇರೆ ಬರುತ್ತೆ. ಹಾಗಾಗಿ ಇದನ್ನ ಒಂದು 3 ನಿಮಿಷದವರೆಗೂ ಬೆಚ್ಚಗೆ ಮಾಡ್ಕೊಳ್ಬೇಕು, ಅಂದರೆ ಫ್ರೈ ಮಾಡ್ಕೊಳ್ಬೇಕು. ನೀಟಾಗಿ ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಏನೂ ಬೇಕಾಗಲ್ಲ ಇದಕ್ಕೆ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಒಂದು ಚಮಚ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಚೂರೇ ಚೂರು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಈಗ ಈ ಮಿಶ್ರಣಕ್ಕೆ ಕುದಿಸಿ ಬಸ್ತಿರುವಂತಹ ಗೋಬಿ ಫ್ಲವರ್ಸ್ನ ಹಾಕ್ತಾಯಿದ್ದೀನಿ.
ಇದನ್ನು ಸಹ ನೀಟಾಗಿ ಎಲ್ಲ ಪಾಣೆಗೂ, ಅಂದರೆ ಇವಾಗ ಏನು ಒಗ್ಗರಣೆ ಕೊಟ್ಟಿದ್ದೀನಲ್ಲ ಅದಕ್ಕೂ ಇದು ನೀಟಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ಕೊತ್ತಂಬರಿ ಸೊಪ್ಪು ಹಾಕಿ ಸಹ ಒಂದು 2ರಿಂದ 3 ನಿಮಿಷ ನಾನು ಫ್ರೈ ಮಾಡ್ಕೊಳ್ತೀನಿ. ಅದೇ ರೀತಿ ಬಿಸಿಯಲ್ಲಿನೇ ಸ್ವಲ್ಪ ಒಂದು 2-3 ನಿಮಿಷ ಅದ್ರದ್ದು ಹಸಿ ವಾಸನೆ ಸ್ವಲ್ಪ ಕಮ್ಮಿ ಆಗೋಷ್ಟು ಚೂರು ಎಣ್ಣೆಯಲ್ಲಿ ಮಿಕ್ಸ್ ಆಗೋ ರೀತಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಯಾವ ರೀತಿ ನಾನು ಕಲಿಸ್ಕೊಳ್ತಾ ಇದ್ದೀನಿ ಎಲ್ಲನೂ ಅಂತ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತೇನೆ. ನೋಡಿದ್ದೀರಲ್ಲ, ಈಗ ಮಿಕ್ಸರ್ ಜಾರಿಗೆ ಹಾಕಿ ಅದನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು, ತೀರಾ ಫೈನ್ ಪೇಸ್ಟ್ ಕೂಡ ಮಾಡ್ಕೋಬಾರ್ದು. ಈಗ ನಾನು ಪರೋಟಕ್ಕೆ ಹಿಟ್ಟು ನಾದ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಚೂರು ಉಪ್ಪು ಹಾಕಿ ನಾದ್ಕೊಂಡೆ. ಈಗ ಪುಟ್ಟ ಪುಟ್ಟದಾದ 2 ಚಪಾತಿ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ದೊಡ್ಡದು ಅಲ್ಲ, ಜಾಸ್ತಿ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಲ್ಲಿ 2 ಚಪಾತಿ ಮಾಡಿಕೊಂಡು ಇದನ್ನು ಹೋಳಿಗೆ ಥರ ಸ್ಟಫಿಂಗ್ ಮಾಡಿ ಮಾಡ್ಬೋದು. ಬಟ್ ಆದರೆ ಅದು ಅಷ್ಟೊಂದು ನೀಟಾಗಿ ಬರೋದಿಲ್ಲ. ಈ ರೀತಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ರೀತಿಯೇ ಮಾಡೋದು. ಈ ರೀತಿ 2 ಚಿಕ್ಕ ಚಿಕ್ಕದಾಗಿ ಚಪಾತಿ ಮಾಡಿ ಒಂದು ಚಪಾತಿ ಮೇಲೆ ಆಲ್ರೆಡಿ ರುಬ್ಬಿಟ್ಕೊಂಡಿರುವಂತಹ ಗೋಬಿ ಫ್ಲವರ್ದು ಸ್ಟಫಿಂಗ್ ಏನಿದೆಯಲ್ಲ ಅದನ್ನು ನೀಟಾಗಿ ಎಲ್ಲ ಕಡೆ ಹೊಂದ್ಕೊಳ್ಳೋ ರೀತಿ ಮತ್ತು ಬರೋ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನೋಡಿದ್ದೀರಾ, ತುಂಬ ತೆಳ್ಳಗಾಗಿ ಹಾಕ್ಕೋಬೇಕು. ದಪ್ಪ ದಪ್ಪ ಹಾಕಿದರೆ ಅದು ಬೇಗ ಹರಿದೋಗುತ್ತೆ ಚಪಾತಿ. ಹಾಗಾಗಿ ಇದನ್ನು ತೆಳ್ಳಗೆ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಾಕ್ಕೊಂಡು ಮೇಲೆ ಇನ್ನೊಂದು ಚಪಾತಿ ಹಾಕಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಸುತ್ತಾನು ಪ್ರೆಸ್ ಮಾಡಿಕೊಂಡು, ಆದರೆ ಒಂದು ಸ್ವಲ್ಪ ಲಟ್ಟಣಿಗೆ ತೊಗೊಂಡು ಇನ್ನೊಂದು ಸಾರಿ ಬೇಕಿದ್ರೆ ಲಟ್ಟಿಸ್ಕೊಳ್ಬೋದು. ಚೂರು ಕೆಳಗಡೆ ಹಿಟ್ಟಾಕಿ ನೋಡ್ತಾ ಇದ್ದೀರಾ, ಈ ರೀತಿ ಸಹ ಮಾಡ್ಕೋಬೋದು. ಅದು ಒಂದಕ್ಕೊಂದು ಚಪಾತಿ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಮಾಡಬೇಕು. ಈಗ ಕಾದಿರೋ ಹಂಚಿನ ಮೇಲೆ ಈ ಮಾಡಿರುವಂತಹ ಪರೋಟ ಹಾಕಿ ಎರಡು ಕಡೆ ಎಣ್ಣೆ ಹಚ್ಚಿ ಚೆನ್ನಾಗಿ ಸುಟ್ಕೊಂಡ್ರೆ ಗೋಬಿ ಪರೋಟ ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ನೀವು ಸಹ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಲಂಚ್ ಬಾಕ್ಸಿಗೆ ಮಾಡೋಕ್ಕೆ ತುಂಬ ಈಸಿಯಾದಂತಹ ರೆಸಿಪಿ ಇದು.
ಸೊ ಟ್ರೈ ಮಾಡಿ, ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ friends. Thank you, thank you so much. ನೋಡಿದ್ದೀರಲ್ವ ನನ್ನ ಪರೋಟ ಯಾವ ರೀತಿ ಆಗ್ತಾಯಿದೆ ಅಂತ. ಇದು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ದೊಡ್ಡವರು ಚಿಕ್ಕವರು ಇಬ್ಬರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಸಹ ಈ ರೀತಿನ ಈಸಿಯಾಗಿ ಒಂದ್ಸರಿ ಮನೆಯಲ್ಲಿ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.